Pahalgam ದಾಳಿಗೆ ಭಾರತ ಪ್ರತೀಕಾರವನ್ನ ತೀರಿಸಿಕೊಳ್ಳುವ ಕಾರಣಕ್ಕಾಗಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನು ನಡೆಸಿತು. ಇದಾದ ಬಳಿಕ ಕೆಣಕಿದ ಶತ್ರು ದೇಶ pakistan ಸಂಹಾರಕ್ಕೆ ಬ್ರಹ್ಮೋಸ್ ಪ್ರಯೋಗಿಸಿತ್ತು ಭಾರತ. pakistan ದ ವಿರುದ್ಧ ಬ್ರಹ್ಮೋಸ್ ಕ್ಷಿಪಣಿ ಕೂಡ ಬಳಕೆಯಾಗಿದೆ. ಮೇ ಹತ್ತನೇ ತಾರೀಕು ರಾವಲ್ಪಿಂಡಿ ಏರ್ಬೇಸ್ ಮೇಲೆ ದಾಳಿ ಆಗಿತ್ತು. ಈ ವೇಳೆ ಬ್ರಹ್ಮೋಸ್ ಮಿಸೈಲ್ ಬಳಕೆಯಾಗಿದೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಬೋಲಾರಿ, ಜಾಕೋಬಾದ್ ಈ ಏರ್ಬೇಸ್ ಮೇಲೂ ಕೂಡ ದಾಳಿ ಆಗಿತ್ತು. ಆಪರೇಷನ್ ಸಿಂಧೂರ್ ಬಳಿಕ pakistan ಡ್ರೋನ್ ಮತ್ತು ಕ್ಷಿಪಣಿ ದಾಳಿಯನ್ನು ನಡೆಸಿತ್ತು. ಅದನ್ನ ಡಿಪೆಂಡ್ ಮಾಡ್ಕೋತಾ ಕೌಂಟರ್ ಅಟ್ಯಾಕ್ ಅನ್ನ ಮಾಡ್ತು. ಭಾರತದ ಕೌಂಟರ್ ಅಟ್ಯಾಕ್ ಅಲ್ಲಿ pakistan ದ ಏರ್ ಬೇಸ್ಗಳು, ಪ್ರಮುಖ ಎಂಟು ಏರ್ ಬೇಸ್ಗಳು ಉಡೀಸಾಯಿತು. ಈ ಪೈಕಿ ರಾವಲ್ಪಿಂಡಿ ಏರ್ ಬೇಸ್ ಕೂಡ ಒಂದು. ಈ ರಾವಲ್ಪಿಂಡಿ ಏರ್ ಬೇಸ್ ಇದೆಯಲ್ವಾ, ಇದನ್ನ ಉಡೀಸ್ ಮಾಡಿದ್ದು ಭಾರತದ ಬ್ರಹ್ಮೋಸ್ ಕ್ಷಿಪಣಿ. ಗಮನಿಸ್ತಾ ಇರ್ಬೋದು, ಮೇ ಹತ್ತನೇ ತಾರೀಕು ನಡೆದಂಥ ಕಾರ್ಯಾಚರಣೆ. ಆಲ್ಮೋಸ್ಟ್ pakistan ಮೇ ಒಂಬತ್ತನೇ ತಾರೀಕು ಮಾಡಿದಂಥ ಕ್ಷಿಪಣಿ ದಾಳಿ ಮತ್ತು ಡ್ರೋನ್ ದಾಳಿಗೂ ಮೂರು ಪಟ್ಟು ಹೆಚ್ಚಿನ ಮೂರು ಪಟ್ಟು ದಾಳಿಯನ್ನು ಮಾಡಿತ್ತು. ಮೇ ಹತ್ತನೇ ತಾರೀಕು ಭಾರತನ ಒಂದು ಕಡೆ ಡಿಫೆಂಡ್ ಮಾಡ್ಕೋತಾ ದಾಳಿ ಕೂಡ ಮಾಡಿತು. ಈ ಬಾರಿ pakistan ದ ಟಾರ್ಗೆಟ್ ಇದ್ದದ್ದು ನಾಗರಿಕರು, ಭಾರತದ ನಾಗರಿಕರು, ಮತ್ತು ಭಾರತದ ಟಾರ್ಗೆಟ್ ಇದ್ದದ್ದು pakistan ದ ಏರ್ ಬೇಸ್ಗಳು.
भाईजान, नूर खान बेस पे आके गिरा है।
ಯಾಕೆ pakistan ದ ಏರ್ ಬೇಸ್ಗಳು ಅಂತ ಹೇಳಿದ್ರೆ, pakistan ಭಾರತದ ಮೇಲೆ ದಾಳಿ ಮಾಡಬೇಕು, ವಾಯು ದಾಳಿ ಮಾಡಬೇಕು ಅಂತ ಹೇಳಿದ್ರೆ ಈ ಏರ್ ಬೇಸ್ಗಳು ಬೇಕೇ ಬೇಕಾಗುತ್ತೆ.
अटैक हुआ है नूर खान बेस पे, बिल्कुल घर के सामने। अभी एक जहाज गुजरा है और ये नूर खान बेस के ऊपर अटैक हुआ है।
ಹೀಗಾಗಿ ಪ್ರಮುಖವಾಗಿ pakistan ದ ಸೇನಾ ಏರ್ ಬೇಸ್ಗಳನ್ನು ಟಾರ್ಗೆಟ್ ಮಾಡಿ ಭಾರತ ಕ್ಷಿಪಣಿಯನ್ನು ಪ್ರಯೋಗ ಮಾಡ್ತು.
और एक गाड़ी बड़ी गलत गुजरी है, बच गई, शुक्र है।
ಆ ಕ್ಷಿಪಣಿ ಬ್ರಹ್ಮೋಸ್.
जब गिरा है ना आग लगी, गाड़ी गुजर गई एक। मैंने भी सोचा, मैं कहा नहीं यार तो बड़ा रिस्क है।
ಬ್ರಹ್ಮೋಸ್ ದಾಳಿಗೆ pakistan ದ ಏರ್ ಬೇಸ್ ಉಡೀಸ್ ಆಗಿದೆ. ಇದರಿಂದಾಗಿ ಒಂದು ದೊಡ್ಡ ಮರ್ಮಾಘಾತವನ್ನ pakistan ಕ್ಕೆ ಕೊಟ್ಟಿರುವಂಥದ್ದು. ಬ್ರಹ್ಮೋಸ್ ಮೂಲಕ ಭಾರತ pakistan ಕ್ಕೆ ಒಂದು ದೊಡ್ಡ ಮರ್ಮಾಘಾತವನ್ನ ಕೊಟ್ಟಿದೆ.
और एक गाड़ी बड़ी गलत गुजरी है, बच गई, शुक्र है। जब गिरा है ना आग लगी, गाड़ी गुजर गई एक।
ಇದೇ ಕಾರಣಕ್ಕಾಗಿ pakistan ಕದನ ವಿರಾಮಕ್ಕೆ ಮುಂದಾಯ್ತಾ ಅಂತ ಹೇಳಿದ್ರೆ ಇದು ಒಂದು ಕಾರಣ ಕೂಡ ಹೌದು.
मैंने भी सोचा, मैं कहा नहीं यार तो बड़ा रिस्क है। ये उल्टा है यहाँ पे, मेरे सामने उल्टा तेजी होके उलट गया, वो तेजी से निकला है।
ಭಾರತದ ಹೊಡೆತಕ್ಕೆ pakistan ತತ್ತರಿಸಿ ಹೋಗಿದೆ.
भाईजान नूर खान बेस में आके गिरा है।
ನೋಡಿ, ಇನ್ನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅಲ್ಲ, ಅಟ್ಲೀಸ್ಟ್ ತರ್ಟಿ ಪರ್ಸೆಂಟ್ ಕೂಡ ಭಾರತ ಟಾರ್ಗೆಟನ್ನು ಮಾಡಿಲ್ಲ.
अटैक हुआ है नूर खान बेस पे, बिल्कुल घर के सामने अभी एक जहाज गुजरा है,
ಜಸ್ಟ್ pakistan ದ ದಾಳಿಯನ್ನು ಡಿಫೆಂಡ್ ಮಾಡ್ಕೋತಾ ನಿರ್ದಿಷ್ಟ ಪ್ರದೇಶಗಳನ್ನು ಟಾರ್ಗೆಟ್ ಮಾಡಿ ಮಾತ್ರ ಕ್ಷಿಪಣಿ ದಾಳಿ ನಡೆಸಿದ್ದು, ಅದು ಕೂಡ ಸೇನಾ ವಾಯು
अटैक हुआ है।
और एक गाड़ी वाली गलत गुजरी है, बच गई, शुक्र है।
ನೆಲೆಗಳನ್ನು ಗುರಿಯಾಗಿಸಿಕೊಂಡು.
जब गिरा है ना आग लगी, गाड़ी गुजर गई है।
ಇದಕ್ಕೆ pakistan ತತ್ತರಿಸಿ ಹೋಗಿದೆ.
मैंने भी सोचा, मैं कहा नहीं यार, ये बड़ा risk है।
if in case ಏನಾದರೂ ಭಾರತ ಪೂರ್ಣ ಪ್ರಮಾಣದಲ್ಲಿ ಏನಾದರೂ ದಾಳಿ ಮಾಡಿದರೆ ಕತೆ ಬೇರೆಯದ್ದೇ ಆಗಿರ್ತಾ ಇತ್ತು.
ये उल्टा है यहाँ पे, तेजी होके उलट गया, वो तेजी से निकला है।
भाईजान नूर खान।
ಇನ್ನು ಬ್ರಹ್ಮೋಸ್ ದಾಳಿಗೆ ಬೋಲಾರಿಯಲ್ಲಿ ಏಳು ಮಂದಿ ಸಾವನ್ನಪ್ಪಿದ್ರು. ಏರ್ಬೇಸ್ ಟಾರ್ಗೆಟ್ ಮಾಡಿ ಬ್ರಹ್ಮೋಸ್ ದಾಳಿ ಮಾಡಿತ್ತು. ಬ್ರಹ್ಮೋಸ್ ಹೊಡೆತಕ್ಕೆ pakistan ದಲ್ಲಿ ಅಪಾರ ಹಾನಿಯಾಗಿದೆ. ರಷ್ಯಾ ಮತ್ತು ಭಾರತ ಜಂಟಿಯಾಗಿ ನಿರ್ಮಿಸಿರುವಂತಹ ಕ್ಷಿಪಣಿ ಇದು. ಭಾರತೀಯ ಸೇನೆಯ ಪ್ರಬಲ ಅಸ್ತ್ರವಾಗಿದೆ. ಇದರ ಹೆಸರೇ ಬ್ರಹ್ಮೋಸ್. ಆಯುಧಗಳ ಪೈಕಿ ಬ್ರಹ್ಮಾಸ್ತ್ರವನ್ನ ಅತ್ಯಂತ ಪ್ರಬಲ ಆಯುಧ ಅಂತ ನೋಡ್ತೀವಿ. ಮಹಾಭಾರತ ಆಗಿರಬಹುದು, ರಾಮಾಯಣ ಆಗಿರಬಹುದು, ಕುರುಕ್ಷೇತ್ರದಲ್ಲಿ ನಡೆದಂಥ ಮಹಾಭಾರತದಲ್ಲಿ ಕುರುಕ್ಷೇತ್ರ ನಡೆಯುತ್ತೆ, ಆಗ ಕೂಡ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡು ಮಾಡ್ತಾರೆ. ಅದೇ ರೀತಿಯಾಗಿ ಬ್ರಹ್ಮಾಸ್ತ್ರವನ್ನ ಒಂದು ರೀತಿಯಾಗಿ ಅತ್ಯಂತ ಪ್ರಬಲ ಅಸ್ತ್ರವನ್ನಾಗಿ ಪುರಾಣಗಳಲ್ಲಿ ನಾವು ನೋಡಿದ್ದೀವಿ. ಈಗ ಭಾರತದ ಬಳಿಯೂ ಕೂಡ ಬ್ರಹ್ಮೋಸ್ ಇದೆ. ಇದು ತುಂಬ ಅಕ್ಯುರೇಟ್ ಆಗಿ ಜೊತೆಗೆ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ.